ಕಿತ್ತೂರು ಸಂಸ್ಥಾನದ ಬಗ್ಗೆ ಇನ್ನೂ ಸಾಕಷ್ಟು ಸಂಶೋಧನೆ ಆಗ್ಬೇಕು, ರಿಸರ್ಚ್ ಆಗ್ಬೇಕು, ಹೊಸ ಪೀಳಿಗೆಗೆ ಏನೋ ತಿರುಚಿ ಅಥವಾ ಬರ್ದೇ ಇದ್ದಂತ ವಿಷಯಗಳ ಹೊರಗೆ ಬರ್ಬೇಕು ಅನ್ನುವಂಥ ಉದ್ದೇಶದಿಂದ ಇಲ್ಲಿ ಹಲವಾರು ಕಾರ್ಯಕ್ರಮಗಳು ವರ್ಷ ಒಂದೊಂದು ಒಂದೊಂದು ಮಾಡ್ತಿರ್ತಾರೆ. ಅದಾಗ್ಯೂ ಕೂಡ ಇನ್ನೂ ಬಹಳ ಕೊರತೆ ಐತೆ ಅಂತ ಅನಿಸ್ತದೆ. ಯಾಕಂದ್ರೆ ಹೋದ ಉತ್ಸವದಾಗ ಕೂಡ ಇಲ್ಲಿ ಹಿರಿಯಂದ್ರೆ ನಾವಲ್ಗಿ ಸರ್ ಅದು ಮಾತಾಡ್ತಾರೆ. ಅವತ್ತು ಕೂಡ ಇಲ್ಲಿ ಇನ್ನೂ ಸಾಕಷ್ಟು ಈ ಸಂಸ್ಥಾನಕ್ಕೆ ಹೋರಾಡಿದಂತ, ಮೇಡಮ್ ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಇನ್ನೂ ಸಾಕಷ್ಟು ಆ ಸಂಸ್ಥಾನಕ್ಕೆ ಕೊಡುಗೆ ಕೊಟ್ಟಂತ ಮಹಿಳೆಯರ ಮುಂದೆ ಪಿಕ್ಚರ್ದಾಗ ಇಲ್ಲ. ಬಹುತೇಕ ಅವ್ರ ಬಗ್ಗೆ ಸಂಶೋಧನೆ ಮಾಡಬೇಕು. ಆ ಮಾಡುವಂತ ಯಾವ್ದಾರ students want to read PhD on these people, definite ಆಗಿ ಆ ಮಹಿಳೆಯರಿಗೆ ನಾನು ಸ್ಕಾಲರ್ಶಿಪ್ ಕೊಟ್ಟ ಅವ್ರ ಬಗ್ಗೆ ರಿಸರ್ಚ್ ಮೊನ್ನೆ ಕೂಡ even some students will come forward. ಬಂದ ಅದರ ಬಗ್ಗೆ ಸ್ವಲ್ಪ ಸಂಶೋಧನೆ ಆಯ್ತು, ಅದರದ್ದೇ ಆದಂತ ಮಾಡಿ ಥೀಸಿಸ್ ಬಂದು ಕೊಟ್ರ ಒಂದು ರೆಕಾರ್ಡ್ ಇಡಕ್ ಸಾಧ್ಯ ಆಕೈತಿ, ಇತಿಹಾಸವನ್ನ ಹೊಸ ಪೀಳಿಗೆಗೆ ತೋರ್ಸಕ್ಕಾಕೈತಿ ಹೆಚ್ಚಿಗೆ.
ದಾಖಲೆ ಸಾಹಿತ್ಯ ಈ ಹಿನ್ನೆಲೆಯಲ್ಲಿ ನಿರ್ಮಾಣವಾಗಿದ್ದನ್ನು ನಾವು ಅವಲೋಕನ ಮಾಡ್ತೇವೆ. ಆದ್ರೆ ದಾಖಲೆಗಳನ್ನೇ ಮೂಲವಾಗಿ ಇಟ್ಟುಕೊಂಡು ಪ್ರತಿಯೊಂದು ವಿಷಯದ ಬಗ್ಗೆ ಚಿಂತನೆ ಮಂಥನೆ ಮಾಡ್ತಕ್ಕಂಥ ಒಂದು ಸಂಶೋಧನಾ ಶೀರ್ಷಿಕೆ ಇಟ್ಟು ಬಂದದ್ದು ನಮಗೆ ಕಾಣಲಿಲ್ಲ. ಈ ಕೊರತೆಯನ್ನು ನಾವು ನೀಗಿಸಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ದಾಖಲೆ ಸಾಹಿತ್ಯದಲ್ಲಿ ಕಿತ್ತೂರು ಸಂಸ್ಥಾನದ ಗುರುಮನೆ ಮತ್ತು ಅರಮನೆ ಅಂತಕ್ಕಂಥ ಶೀರ್ಷಿಕೆಯನ್ನ ಕೊಡಬೇಕಾಗ್ತದೆ. ಇಲ್ಲಿ ದಾಖಲೆ ಸಾಹಿತ್ಯ ಅಂತ ಯಾಕೆ ಸರ್ ಹೆಸರು ಕೊಟ್ಟಿರಿ? ವಿದ್ಯಾರ್ಥಿಗಳು ಸಹಜವಾಗಿ ಕೇಳಬಹುದು. ದಾಖಲೆ ಅಂತಂದ್ರೆ ನಾವು ಸೋರ್ಸಸ್ ಅಂತ ಹುಡುಗರಿಗೆ, ಇತಿಹಾಸ ವಿದ್ಯಾರ್ಥಿಗಳಿಗೆ ಆಕರಗಳ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಪ್ರತಿಯೊಂದು ಇದರಲ್ಲಿ ನಾವು ಕೊಡ್ತೇವೆ. ಕೊಟ್ಟಾಗ ಅಲ್ಲಿ ಬಂದಾಗ ಒಂದು ಸಾಹಿತ್ಯಿಕ ಆಕರಗಳು, ಎರಡನೇದು ಪುರಾತತ್ವ ಆಕರಗಳ ಬಗ್ಗೆ ಕೊಡ್ತೀವಿ. ಆದ್ರೆ ಮೌಖಿಕ ದಾಖಲೆ ಬಗ್ಗೆ ನಾವು ಹೇಳಕ್ ಹೋಗೋದಿಲ್ಲ, ಅಷ್ಟು ಮಹತ್ವ ಕೊಡೋಲ್ಲ. ಆದ್ರೆ ಮೌಖಿಕ ದಾಖಲೆ ಬಗ್ಗೆ ಈಗಾಗಲೇ ಅನೇಕ ಕಡೆಗೆ ಇತಿಹಾಸದವರು ಒಂದು ಮಾಡಿ ಅದಕ್ಕೆ ಮಹತ್ವ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಚಿಂತನೆ ಅಧ್ಯಯನ ನಡೆದಿದ್ದವು, ಕೃತಿಯು ಒಂದೆರಡು ಹೊರಗೆ ಬಂದಿದ್ದವು. ಆ ಹಿನ್ನೆಲೆಯಲ್ಲಿ ನಾವು ಇವು ಎಲ್ಲ ಬರೆದಿರ್ತಕ್ಕಂಥ ಈ ಚರಿತ್ರೆ ಕೊಟ್ಟಿರ್ತಕ್ಕಂಥ ದಾಖಲೆಯಿಂದ ನಿರ್ಮಾಣವಾದ ಚರಿತ್ರೆ ಏನಿದೆ, ಮೌಖಿಕವಾಗಿ ಮತ್ತು ಜಾನಪದ ಹಿನ್ನೆಲೆಯಲ್ಲಿ ಬಳಸಿಕೊಂಡು ಈ ಚರಿತ್ರೆಯನ್ನು ಕಟ್ಟಿರ್ತಕ್ಕಂಥ ದಾಖಲೆಗಳು, ಸಾಹಿತ್ಯ ಹೇರಳವಾಗಿದೆ. ಹಾಗಾದ್ರೆ ಈ ಮೂರು ವಿಷಯಗಳನ್ನು ವಿಶ್ಲೇಷಣೆ ಮಾಡಿ ಕೊನೆಗೆ ನಮ್ಮ ಡಾಕ್ಟರ್ ಕಲಬುರ್ಗಿ ಅವರು ಬರೆದಂತ ಕೃತಿ ಖರೆ ಖರೆ ಕಿತ್ತೂರು. ಹಂಗಾರೆ ಇದು ಖರೆ ಖರೆ ಕಿತ್ತೂರು ಏನದ ಅನ್ನೋದನ್ನ ಪರಾಮರ್ಶೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದು ಕೊನೆಗೆ ಆ ಹಂತ ಕೊನೆಗೆ ಕೊಟ್ಟಣ. ಈ ಎರಡನೇ ಹಂತಕ್ಕೆ ನಾವೇನು ತಂದಿದ್ದೀವಿ ಅಂದ್ರೆ, ದಾಖಲೆಗಳನ್ನ ಇಟ್ಕೊಂಡು ಪ್ರತಿಯೊಂದು ವಿಷಯವನ್ನ ಪರಾಮರ್ಶೆ ಮಾಡಿ ಇರ್ತಕ್ಕಂಥದ್ದನ್ನ ಅಷ್ಟೇ ಹೇಳಿದ್ರೆ ಸಾಕು. ಆಮೇಲೆ ನೆಕ್ಸ್ಟ್ ಹಂತದಲ್ಲಿ ಪರಾಮರ್ಶೆ ಮಾಡಿ ಖರೆ ಖರೆ ಚರಿತ್ರೆ ಬಗ್ಗೆ ನಾವು ಚಿಂತನೆ ಮಾಡೋಣ ಅನ್ನೋದನ್ನ ನಿರ್ಧಾರ ಮಾಡಿ ಈ ವಿಷಯವನ್ನ ಇಲ್ಲಿ ಒತ್ತು ಕೊಡಲಾಗಿದೆ. ಇದರಲ್ಲಿ ಸುಮಾರು 63 ಪ್ರಬಂಧಗಳ ಶೀರ್ಷಿಕೆಗಳನ್ನು ಕೊಡಲಾಗಿತ್ತು. ಕೆಲವು ವಿದ್ವಾಂಸರು ಕಾರಣಾಂತರದಿಂದ ಬರಲಿಕ್ಕೆ ಆಗೋದಿಲ್ಲ ಅಂತಂದ್ರು. ಕೆಲವು ವಿದ್ವಾಂಸರು ಕಾರಣದಿಂದ ಅವರನ್ನ ಭೇಟಿ ಸಂಪರ್ಕ ಮಾಡಲಿಕ್ಕೂ ಕಷ್ಟವಾಯಿತು. ಆದರೂ ಸಹಿತ ಒಂದು ಇಲ್ಲಿ ಈ ಸಂದರ್ಭಕ್ಕೆ ಅನುಕೂಲವಾಗಿ ಒಂದು ಉದಾಹರಣೆಯನ್ನು ನಾನು ಕೊಡಬೇಕಾಗ್ತದೆ. ಆ ಉದಾಹರಣೆ ಏನಂತಂದ್ರೆ, ನಮ್ಮ ಗೋಕಾಕಿನ ಪ್ರಸಿದ್ಧ ಜಾನಪದ ತಜ್ಞರು, ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಹೆಸರನ್ನು ಮಾಡಿರ್ತಕ್ಕಂಥ ಆತ್ಮೀಯವಾದಂಥ ಡಾಕ್ಟರ್ CK Navalgi ಅವರು, ಅವರಿಗೆ ಯಾರ್ಯಾರು ನಂಬರ್ ಕೊಟ್ಟರು ಕಾಂಟ್ಯಾಕ್ಟ್ ಮಾಡಿದೆ, ಅವರು ಫೋನೇ ಹತ್ತಲಿಲ್ಲ. ನಿನ್ನೆ ಇನ್ವಿಟೇಷನ್ ಪ್ರಿಂಟ್ ಮಾಡಕ್ಕಾರ ಮೊದಲೇ ಹೆಸರು ಹಾಕ್ಬಿಟ್ಟಿವಿ ನಾವು. ಯಾರೋ ಒಬ್ರು ಕೊಟ್ಟರು ನಮ್ಗೆ, ಸಾರ್ ಈ ನಂಬರ್ ನೋಡ್ರಿ ಅಂತ ಫೋನ್ ಮಾಡಿದ್ರು, ಫೋನೇ ಸಿಕ್ಕರು. ಬಹಳ ಸಂತೋಷ ಆಯ್ತು. ಇಲ್ಲ ನಿಮ್ಮ ಹೆಸರಂತ ಹಾಕಿಬಿಟ್ಟಿವಿ, ಈ ತಿಂಗಳಿನಿಂದ ನಾವು ಪ್ರಯತ್ನ ಮಾಡಿದ್ವಿ, ನಿಮ್ ಫೋನ್ ಸಿಕ್ಕಿಲ್ಲ, ನಾಳೆ ನೀವು ಬರಬೇಕು, ನಾವು ಯಾವುದೇ TA DA ಕೊಡೋದಿಲ್ಲ, ಆದ್ರೆ ಈ ರೀತಿ ಒಂದು ಅಭಿಮಾನದಿಂದ ಇರ್ತೀವಿ, ನೀವು ಸ್ಪಂದಿಸ್ಬೇಕು ಅಂತ ಹೇಳಿದ್ವಿ. ಅವರು ರಿಟೈರ್ಡ್ ಆಗಿ ಇಷ್ಟು ಹೋದ ಧರ್ಮ ಪತ್ನಿಯವರ ಜೊತೆಯಲ್ಲಿ ಇವತ್ತು ಆಗಮಿಸಿದ್ದಾರೆ. ನಮ್ಮ ಈ ವಿಚಾರ ಸಂಕಿರಣಕ್ಕೆ ಒಂದು ಹೊಸ ಚೈತನ್ಯವನ್ನ ಅವರು ತಂದುಕೊಟ್ಟಿದ್ದಾರೆ. ರುದ್ರ ಸದ್ಯ ಅಂತ್ಯ ಕಾಲ ಇರುತ್ತೆ. ಆಗ ಯಾರಾದರೂ ಒಬ್ಬರು ದತ್ತು ತೆಗೆದುಕೊಳ್ಬೇಕಂತ ಒಂದು ಚಿಂತನೆ ನಡೆದಿರ್ತದೆ. ಆ ನಡೆದಾಗ ಠಾಕ್ರೆ ಸಾಹೇಬ ಕಲೆಕ್ಟ್ರು, ಧಾರವಾಡ ಕಲೆಕ್ಟರ್, ಆತ ಪರವಾನಗಿ ಕೊಡೋದಿಲ್ಲ. ಇಲ್ಲಿ ಬಂದೆಲ್ಲ ಚೆಕ್ ಮಾಡ್ತಾನೆ, ತನ್ನ ಕೈವಶದಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ಅದರಿಂದ ಅವನು ಯುದ್ಧ ಮಾಡಿ ಅವನು ಪ್ರಾಣ ಕಳ್ಕೊಂತಾನೆ. ಅವನ ಜೊತೆಗೆ ಅನೇಕರು ಪ್ರಾಣ ಕಳ್ಕೊಂತಾರೆ. ಕೆಲವರು ಸೆರೆಮನೆ ಸೇರ್ತಾರೆ. ಕಿತ್ತೂರಿನಲ್ಲೇ ಅಲ್ಲಿ ಅವನು ಒಳಗಡೆ ಶರ್ಮದ ಬಂಧನದಲ್ಲಿ ಇಟ್ಟಿರ್ತಾರೆ. ಇದು ಆದಾಗ ಇವೆಲ್ಲ ವಿಷಯಗಳು ನಾವು ಬಹಳ ಪ್ರಸಿದ್ಧಿ ಇದಾವೆ. ಆದ್ರೆ ಆ ಕಾಲಘಟ್ಟದಲ್ಲಿ ಯಾರ್ಯಾರು ಬಂದಿಯಾದರು, ನಾವು ಪಿಕ್ಚರ್ ನೋಡಿದಾಗ ರಾಣಿ ಚೆನ್ನಮ್ಮ ವೈರಿಗಳನ್ನು ಸಹಿತ ಎಷ್ಟು ಪ್ರೀತಿಯನ್ನು ನೋಡಿದ್ರು ಅಂತ ಹೇಳ್ತೀವಿ. ಅಂದ್ರೆ ದಾಖಲೆಗಳು ಏನು ಹೇಳ್ತಾರೆ, ಇದು ಚಿಂತನೆ. ಇದಕ್ಕೆ ಒಂದೊಂದು ಊರಿಗೆ ಹೋದ ಒಂದೊಂದು ರೀತಿಯ ಅಭಿಪ್ರಾಯ ಹೇಳ್ತಾರೆ. ಈ ರೀತಿ ಏನ್ ಪತ್ರ ಬರ್ತಾವ ಚಾಪ್ಲಿನ್ಗೆ, ಇವೆಲ್ಲ ಬಹಳ ಮೌಲಿಕವಾದಂತಹ ವಿಚಾರಗಳು. ನಮ್ಮ ಏನು ಡಾಕ್ಟರ್ ವಗ್ಗಾರವರು, ಎ ಬಿ ವಗ್ಗಾರವರು ಅವರು ಕಿತ್ತೂರು ಸಂಸ್ಥಾನ ಬಗ್ಗೆ ದಾಖಲೆಗಳ ಬಗ್ಗೆ 2 ವಾಲ್ಯೂಮ್ ಹೊರಗೆ ತಂದಿದ್ದಾರೆ. ಅವೆರಡು ಕೃತಿಗಳು ಇಲ್ಲಿವರೆಗೂ ಏನು ಪ್ರಕಟ ಆಗಿದ್ದವು ಕಿತ್ತೂರು ಚೆನ್ನಮ್ಮನ ಚರಿತ್ರೆ ಬಗ್ಗೆ, ಕಿತ್ತೂರು ಸಂಸ್ಥಾನದ ಚರಿತ್ರೆ ಬಗ್ಗೆ, ಅದನ್ನ ಈಗ ಗಂಭೀರವಾಗಿ ಪರಾಮರ್ಶೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಅದೇ ಹಿನ್ನೆಲೆಯಲ್ಲಿ ಮುಂದೆ ನಾವು ಬಂದಾಗ ಒಂದ್ ಕಡೆಗೆ ರುದ್ರಮನ್ ತೋರಿಕೊಂಡು ಹಿರಿಯ ರಾಣಿ ತಲ್ಲೂರಿನವರು ಅವರಿದ್ದಾಗ ಟಿಪ್ಪು ಸುಲ್ತಾನ್ ಈ ಕಡೆ ಬಂದಾಗ ಇದು ಗೆದ್ಕೊಂಡ ಅವಾಗ ಅವ್ರು ಏನ್ ಮಾಡಿದ್ರು, ಅವ್ರ ನಂತರದಲ್ಲಿ ಯಾವ ರೀತಿ ಸಹಾಯ ಮಾಡಿದ್ರು, ಇವು ಅಭಿಪ್ರಾಯ ಇದ್ದಾವೆ.
ಶತಮಾನಗಳವರೆಗೆ ಜೀವಂತವಾಗಿದ್ದದನ್ನು ನೋಡ್ತೇವೆ. ಬಹಳಷ್ಟು ಜನ ಸ್ವಾತಂತ್ರ್ಯ ಹೋರಾಟಗಾರರಿಗೆ, ವಿಶೇಷವಾಗಿ ಮುಂಬೈ ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಬಹುದೊಡ್ಡ ಪ್ರೇರಣೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣಾಗಿದ್ದನ್ನು ನಾವು ಗಮನಿಸಲೇಬೇಕಾಗ್ತದೆ. ಒಂದು ಘಟನೆ ಘಟಿಸುವ ಸಂದರ್ಭದಲ್ಲಿ ಬಹುದೊಡ್ಡ ಸಾಮ್ರಾಟರಾದಂತಹ ಬ್ರಿಟಿಷರಿಗೆ ಒಂದು ಸಣ್ಣ ಘಟನೆ ಅಂತ ಪರಿಣಮಿಸಬಹುದು. ಆದರೆ ಅದರ ಪರಿಣಾಮ 100 ವರ್ಷಗಳವರೆಗೆ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದವರೆಗೂ ಇತ್ತು ಮತ್ತು ಇವತ್ತು ಇದೆ ಅನ್ನೋದನ್ನ ನಾವು ಗಮನಿಸಬೇಕು. ವಿಶೇಷವಾಗಿ ನಾವು ಏನನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆಂದ್ರೆ, ರಾಣಿ ಚೆನ್ನಮ್ಮನ ಹೋರಾಟ ಮತ್ತು ಸಂಘರ್ಷ ಇದೆಯಲ್ಲ, ಅದು ಸ್ವಾತಂತ್ರ್ಯದ ಹೋರಾಟದವರೆಗೆ 100 ವರ್ಷಗಳವರೆಗೆ ಅಷ್ಟೇ ಅಲ್ಲ, ಇವತ್ತು ಕೂಡ ಜೀವಂತವಾಗಿದೆ. ಇವತ್ತು ಚೆನ್ನಮ್ಮನ ಹೋರಾಟದ ಅನುಪಸ್ಥಿತಿ, ಚೆನ್ನಮ್ಮ ರಾಣಿ ಹೋರಾಟ ಮಾಡದೇ ಹೋಗಿದ್ರೆ ಒಂದು ವೇಳೆ ಚರಿತ್ರೆ ಬಹುಶಃ ನಾವು ಕಿತ್ತೂರು ಕರ್ನಾಟಕ ಅಂತಿದ್ದೀವೋ ಇಲ್ಲೋ ಅನ್ನೋದು ನಾವೆಲ್ಲ ಆಲೋಚನೆ ಮಾಡಬೇಕಾಗ್ತದೆ. ಇಡೀ ಏನು ಸಿಂದಗಿ, ಇಂಡಿತನ, ಬಿಜಾಪುರ್, ಬಾಗಲಕೋಟ್, ಹಾವೇರಿ, ಧಾರವಾಡ, ಕಾರವಾರ, ಬೆಳಗಾವಿ ಜಿಲ್ಲೆ ಅಖಂಡ ಈ ಮುಂಬೈ ಕರ್ನಾಟಕವನ್ನ ಪ್ರತಿನಿಧಿಸುವಂತ ಒಂದು ಸಂಬಂಧಗಳನ್ನ, ಅದರ ಬೇರುಗಳನ್ನ ನಾವು ಈ ಹೋರಾಟದಲ್ಲಿ ಕಾಣ್ತೇವೆ. ಆ ಲಾವಣಿ ಸಾಹಿತ್ಯದಲ್ಲಿ ದಾಖಲಾಗಿದ್ರಿಂದ, ಅದು ಕಂಟೆಂಪ್ರರಿ ಸಮಕಾಲೀನ ದಾಖಲೆಯಾಗಿದ್ದರಿಂದ ಅದು ಅತ್ಯಂತ ನಂಬಲಿಕ್ಕೆ ಅರ್ಹವಾದಂತಹ ದಾಖಲೆ. ಹಾಗಾಗಿ ಕೆಲವು ವಿದ್ವಾಂಸರು ಪ್ರಶ್ನೆಗಳನ್ನು ಎತ್ತಬಹುದು ಅದರ ಚಾರಿತ್ರಿಕತೆ ಬಗ್ಗೆ. ಆದರೆ ಲಾವಣಿ ಸಾಹಿತ್ಯ ಆ ಎಲ್ಲ ಏನು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಬಹುದೊಡ್ಡ ಕೊಡುಗೆ ಲಾವಣಿ ಸಾಹಿತ್ಯದಲ್ಲಿ ಇದೆ ಈ ಭಾಗದಲ್ಲಿ ವಿಶೇಷವಾಗಿ. ಅದು ಬರೀ ಚೆನ್ನಮ್ಮನ ಚರಿತ್ರೆಯನ್ನು ಕಟ್ಟಿಕೊಡೋದಷ್ಟೇ ಅಲ್ಲದೆ ಅದು ನಂತರದ ಹೋರಾಟಗಳಿಗೆ, ಸ್ವಾತಂತ್ರ್ಯ ಹೋರಾಟಗಳಿಗೆ, ವಿಶೇಷವಾಗಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಸಂದರ್ಭದಲ್ಲಿ ಬಹುದೊಡ್ಡ ಪ್ರೇರಣೆ ಆ ಲಾವಣಿ ಸಾಹಿತ್ಯ ಈ ಚಾರಿತ್ರಿಕ ಘಟನೆಯನ್ನ ನೆನೆಸುವ ಮೂಲಕ, ಸ್ಮರಿಸುವ ಮೂಲಕ ಮಾಡಿದ್ದನ್ನು ನಾವು ನೀವೆಲ್ಲ ಅಲ್ಲಗಳೆಯುವಂತಿಲ್ಲ. ಸಹಜವಾಗಿ ನಾವು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂದ್ಕೂಡಲೇ ಝಾನ್ಸಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪೆ, ನಾನಾ ಸಾಹೇಬ್ ಮತ್ತು ಬೇರೆ ಬೇರೆ ಅವಧ್ ಬೇಗಂ ಅವರೆಲ್ಲ ನೆನೆಸ್ತಿದ್ರು. ಆದರೆ ಅದಕ್ಕಿಂತ ಪೂರ್ವವಾಗಿ 1824ರಲ್ಲಿ ಈ ಬಂಡಾಯ ಆಗಿತ್ತು. ಸೊ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನಂದ್ರೆ, ಬಹಳ ಮುಖ್ಯವಾದಂತ ಒಂದು ವ್ಯತ್ಯಾಸ ನಾವು ಕಲ್ತ್ಕೊಳ್ಬಹುದು. ಏನ್ ಕಲ್ತ್ಕೊಳ್ಬಹುದು ಅಂದ್ರೆ, ಅಲ್ಲಿ ಬಹುತೇಕ ಮಧ್ಯ ಭಾರತ ಅಥವಾ ಏನು ಉತ್ತರ ಭಾರತ ಅಂತ ಕರಿತೇವೆ, ಆ ಭಾಗದಲ್ಲಿ ಹಲವಾರು ಜನ ದೇಸಿ ಅರಸರು ಕೂಡಿ ಬಂಡಾಯ ಎದ್ದರು ಬ್ರಿಟಿಷರು. ಹೀಗಾಗಿ ಇಡೀ ಭಾರತದ ಏನೋ ಶಿಷ್ಟ ಸಾಹಿತ್ಯದಲ್ಲಾಗಲಿ, ಕಥೆಗಳಾಗಲಿ, ಕಾದಂಬರಿಗಳಾಗಲಿ ಅದು ಒಂದು ವಸ್ತು ವಿಷಯವಾಯಿತು. ಆದ್ರೆ ರಾಣಿ ಚೆನ್ನಮ್ಮ ಈ ಕಿತ್ತೂರಿನ ಬಂಡಾಯ ಇದೆಯಲ್ಲ, ಅದು ಒಬ್ಬಂಟಿಯಾಗಿ ಮಾಡಿದಂತ ಬಂಡಾಯ. ಅದು ಬಹಳ
ಹಾಗೂ ಪಾರಂಪರಿಕ ಮುರಳಿ ಸರ್ ಅವರೇ, ಹಾಗೆ ಮುಖ್ಯ ಅತಿಥಿಗಳಾದ ದೇವರಾಜ್ ಸರ್ ಅವರೇ, ಎಲ್ಲ ಹಿರಿಯ ಸಂಶೋಧಕರೇ, ಇತಿಹಾಸದ ಆಸಕ್ತರೇ, ತಮಗೆಲ್ಲ ಶರಣುಗಳು. ಇವತ್ತು ಬಹಳ ವಿಶೇಷವಾದಂತಹ ವಿಚಾರ ಸಂಕಿರಣ, ದಾಖಲು ಸಾಹಿತ್ಯದಲ್ಲಿ ಕಿತ್ತೂರು ಸಂಸ್ಥಾನ ಮತ್ತು ಅರಮನೆ ಮತ್ತು ಗುರುಮನೆ ಅಂತಕ್ಕಂಥ ವಿಚಾರ ಸಂಕಿರಣವನ್ನು ಇಟ್ಕೊಂಡು ಕಿತ್ತೂರು ನಾಡಿನ ಇತಿಹಾಸ ಸಂಶೋಧನೆ ಕುರಿತು ಇನ್ನಷ್ಟು ಚಿಂತನೆಗಳಾಗಬೇಕಂತಕ್ಕಂಥ ಉದ್ದೇಶದಿಂದ, ಹಾಗೆ ಇತಿಹಾಸ ವಿದ್ಯಾರ್ಥಿಗಳಿಗೆ ಅದರ ಆಸಕ್ತಿ ಬೆಳೆಸಬೇಕು, ಉಳಿಸಬೇಕು ಮತ್ತು ಇನ್ನೊಂದಿಷ್ಟು ಕಾರ್ಯಗಳು ನೆರವೇರಬೇಕಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬಹುಶಃ ಕಿತ್ತೂರು ಸಂಸ್ಥಾನದ ಕುರಿತು ಅನೇಕ ವಿಚಾರ ಸಂಕಿರಣಗಳು ನಡೀತಾ ಇರ್ತವೆ. ಹಾಗೆ ನಮ್ಮ ಷಡೇಂದ್ರ ಸರ್ ಅವರ ನೇತೃತ್ವದಲ್ಲಿ ಅನೇಕ ಉಪನ್ಯಾಸಗಳನ್ನ, ಇಂತಹ ಗೋಷ್ಠಿಗಳನ್ನ ನಿರಂತರವಾಗಿ ನಡೆಸ್ತಾ ಬಂದಿದ್ದಾರೆ. ಆದರೆ ಮತ್ತೆ ಮತ್ತೆ ಯಾಕೆ ನಾವು ಈ ಚಿಂತನೆಗಳನ್ನು ಮಾಡ್ಬೇಕಂತಂದ್ರೆ, ಇತಿಹಾಸ ಮನುಷ್ಯದ ಸಹಜ ಗುಣ ಮರೆಯೋದು. ಇತಿಹಾಸವನ್ನು ಮರಿಬಾರದು, ನಮ್ಮ ಇತಿಹಾಸವನ್ನ ನಾವು ಮರಿಬಾರದು, ಅದನ್ನ ಮೆಲುಕು ಹಾಕ್ತಾ ಇರಬೇಕು ಒಂದು ಚಿಂತನೆ. ಇನ್ನೊಂದಿಷ್ಟು ಅಂತಂದ್ರೆ, ನಾವೆಲ್ಲ ಎಷ್ಟು ಸಂಶೋಧನೆಗೆ ಅಂತ್ಯ ಅನ್ನೋದು ಇಲ್ಲವೇ ಇಲ್ಲ, ನಿರಂತರವಾಗಿ ಸಂಶೋಧನೆ ಇದ್ದೇ ಇರ್ತದೆ. ಅದು ನಿರಂತರ ಸಾಗಬೇಕನ್ನೋದು ಇದರ ಉದ್ದೇಶ. ಅದರ ಜೊತೆಗೆ ಇನ್ನೂ ನಮ್ಮ ಕಿತ್ತೂರು ಇತಿಹಾಸವನ್ನು ನೋಡಿದಾಗ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನ ಸಿಕ್ಕಿಲ್ಲ. ನಾವೆಲ್ಲ ರಾಣಿ ಚೆನ್ನಮ್ಮನ ಕುರಿತು ಚಿಂತನೆ ಮಾಡ್ತೇವೆ. ಅದರ ಹಿಂದೆ ಹೋದಾಗ ಇನ್ನುಳಿದ ಎಲ್ಲ ರಾಜರ ಇತಿಹಾಸವನ್ನು ನಮಗೆ ತೆಗಿಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ಸರ್ಜನ ಕುರಿತು ಮತ್ಸರ್ಜ ಆಡಳಿತ ಚಲೋ ಇತ್ತು ಎಲ್ಲವನ್ನೂ ಹೇಳ್ತೀವಿ, ಅದರ ಮೂಲ ಹಿನ್ನೆಲೆ ಸರಿಯಾಗಿ ಸಂಶೋಧನೆ ಆಗಿಲ್ಲ. ಅದರ ಹಿಂದೆ ಎಲ್ಲ ಅರಸರ ಅಲ್ಲಪ್ಪಗೌಡ ದೇಸಾಯಿ ಹಿಡ್ಕೊಂಡು ಸಂಶೋಧನೆಗಳಿಲ್ಲ, ಕೋಟೆಯನ್ನ ನಿರ್ಮಾಣ ಮಾಡಿದಂತ ಇಷ್ಟ ಇತಿಹಾಸ ಬರ್ತದೆ. ಇನ್ನೂ ನಮ್ಮ ಸಂಶೋಧನೆಗಳು ಆಗ್ಬೇಕಾದಂತ ಅವಶ್ಯಕತೆ ಇದೆ. ಕಿತ್ತೂರು ಅನೇಕರ ಬೇರೆ ಬೇರೆ ಹಿರಿಯರು ಬಂದಿರ್ತಾರೆ, ಕಿತ್ತೂರಿಗೆ ನಮಗೆ ಸಂಬಂಧ ಇದೆ ಅಂತ ಹೇಳಿ. ಅದು ಬಹುಶಃ ಆ ಸಂಬಂಧಗಳು ಹೇಗಿರ್ತವೆ ಏನು ಆ ಊರಿನಲ್ಲಿ ಅಧ್ಯಯನ ಆಗ್ಬೇಕಾದಂತ ಅವಶ್ಯಕತೆ ಇದೆ. ಅದಕ್ಕಾಗಿ ಇವೆಲ್ಲ ಉತ್ತರವನ್ನ ಕಂಡುಕೊಳ್ಬೇಕಾದ್ರೆ ಇಂಥ ವಿಚಾರಗೋಷ್ಠಿಗಳು ನೆರವೇರಬೇಕಾಗ್ತದೆ. ಅನೇಕ ಒಳ್ಳೆಯ ವಿಷಯಗಳನ್ನ ಆಯ್ಕೆ ಮಾಡಿದ್ದೀವಿ ಅಂತ ಚಿಂತನೆಗಳಾಗ್ಲಿ, ನಮ್ಮ ಬಹುಶಃ ಇತಿಹಾಸ ವಿದ್ಯಾರ್ಥಿಗಳು ಎಲ್ಲ ಅಧ್ಯಯನ ಮಾಡ್ತಾ ಇದ್ದೀವಿ. ನೀವೆಲ್ಲ ಇವುಗಳನ್ನ ಆಸಕ್ತಿ ವಹಿಸಿ, ನಿಮ್ಮ ನಿಮ್ಮ ವಿಷಯನ ಆಸಕ್ತಿ ವಹಿಸಿ ಇನ್ನಷ್ಟು ಗ್ರಾಮೀಣ ಏನೋ ಪ್ರತಿಯೊಂದು ಅಧ್ಯಯನ ನಡೆಯಲಿ. ನಮ್ಮ ಸಿ ಕೆ ನಾವಲಗಿ ಸರ್ ಸದಾ ಹೇಳ್ತಿರ್ತಾರೆ, ಪ್ರತಿಯೊಂದು ಹಳ್ಳಿಗಳಲ್ಲಿ ಅಧ್ಯಯನ ಆಗಬೇಕು ಅನ್ನೋದು. ಅವರ ಆಶೆ ಏನಿದೆ, ನಮ್ಮ ಷಡಕ್ಷರಿ ಸರ್ ಅವರ ಏನ್ ಆಶೆ ಇದೆ, ಆ ಪ್ರತಿಯೊಂದು ಹಳ್ಳಿಗಳಲ್ಲಿ ಅಧ್ಯಯನ ಆಗಬೇಕಾದಂತ ಅವಶ್ಯಕತೆ ಇದೆ. ನಾವೆಲ್ಲ ಕಿತ್ತೂರು ಇತಿಹಾಸದಲ್ಲಿ ನಮ್ಮ ಮಠದ ಇತಿಹಾಸವನ್ನು ನಾವೆಲ್ಲ ಬೇರೆ ಬೇರೆ ಹಳ್ಳಿಗಳನ್ನ ಹೇಳ್ತಾರೆ. ಆದ್ರೆ ಇವತ್ತು ಆ ಹಳ್ಳಿಗಳಲ್ಲಿ ನಮಗೆ ಯಾವ ಸಂಪರ್ಕ ಇಲ್ಲ. ಅದು ಯಾವ ಕಾರಣಕ್ಕೆ ಗೊತ್ತು ಏನಂತ ಗೊತ್ತಿಲ್ಲ. ಇಂಥ ಅನೇಕ ಕಾರ್ಯಗಳು ದಾಖಲೆ ಸಮೇತ ಸಿಗಬೇಕಾಗಿದೆ. ನಾವೆಲ್ಲ ಹೇಳ್ತಾರೆ, ನಾವು ಅಲ್ಲಿ ನಿಮ್ಮ ಕಲ್ಮಠ ಇತ್ತು ಅಂತ ಹೇಳ್ತಾರೆ, ಕಲ್ಮಠದ ಆಸ್ತಿಗಳಿತ್ತು ಅಂತ ಹೇಳ್ತಾರೆ, ಬೇರೆ ಬೇರೆ ಹೀಗೆ ಚಿಂತನೆಗಳು ಹೇಳ್ತಾರೆ. ಆದ್ರೆ ಅದು ಇನ್ನೂ ಹೆಚ್ಚಿನ ಸಂಶೋಧನೆಗಳಾಗೋದು ಬಹಳ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನ.
ಎಲ್ಲರಿಗೂ ಧನ್ಯವಾದಗಳು.